ಅಲ್ಲ, ನನ್ಗೀಗ ಸಂಕೇತ್ ಅವ್ರು ಬರ್ತಾರೆ ಅಂತ ಇತ್ತು. ಅವ್ರು ಬರ್ತಾರೆ ಅಂದಾಗ ರಿಷಬ್ ಶೆಟ್ಟಿ, ಜೂನಿಯರ್ ರಿಷಬ್ ಶೆಟ್ಟಿ ಬರ್ತಾರೆ, ಓಕೆ ನಾನು ಮಾತಾಡ್ಸೋಣ ಅಂತ ನಾನಿದ್ದೆ. ನೋಡಿದ್ರೆ ಇಲ್ಲಿ ಜೂ ಜೂನಿಯರ್ ರಿಷಬ್ ಶೆಟ್ಟಿ ಫುಲ್ ಉಲ್ಟಾ.
ಇಲ್ಲ, ನಿನ್ನೆ ಮಾಂತ
ಇವಾಗ ಶಿಲ್ಪಾ ಶೆಟ್ಟಿ ಆಗ್ಬಿಟ್ಟಿದ್ದಾರೆ.
ಶಿಲ್ಪಾ ಶೆಟ್ಟಿ ಆಗಿದ್ದೀನಿ.
ನಿನ್ನೆ ಮಾಂತು ಅಣ್ಣ ಅದೇ ಅಂದ, ಏನು ನೀನ್ ರಿಷಬ್ ಶೆಟ್ಟಿ ತರ ಕಾಣ್ತಿದ್ದಿ, ಶಿಲ್ಪಾ ಶೆಟ್ಟಿ ಆಗ್ಬಿಟ್ಟೆ.
ಹ
ಅದು ಎರಡು ತಿಂಗಳು ಕಂಟಿನ್ಯೂಟಿ ಕಾಮಿಡಿ ಕಿಲಾಡಿಗಳಲ್ಲಿ ಬಿಯರ್ಡು, ಸೊ ರಿಷಬ್ ಶೆಟ್ಟಿ ಅವ್ರನ್ನ ಕಂಟಿನ್ಯೂಟಿ ತೋರಿಸಿದ್ರು.
ಹ್ಮ್ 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 ಹ್ಮ್
ಸೊ ಸಂಕೇತ್ ಅಂತ ಹೇಳ್ಬಿಟ್ಟು ನಾನು ಇನ್ನೂ ಕೂಡ ಏನು ವೇದಿಕೆ ಮೇಲೆ ತೋರಿಸಿರ್ಲಿಲ್ಲ. ಅದಕ್ಕೋಸ್ಕರ ಇಲ್ಲ ಸರ್ ಏನಾದರೂ ಒಂದು ಎಕ್ಸ್ಚೇಂಜ್ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಓ ಓಕೆ ಆಯಿತು, ಏನು ಮಾಡ್ತೀರಾ? ಓಕೆ ದಾಡಿ ಮೀಸೆ ತೆಗೆದುಬಿಡಿ ಅಂತ ಹೇಳ್ಬಿಟ್ಟು ಅಂದರು. ಸರ್ ಏನು ಮಾಡೋದು ಸರ್ ದಾಡಿ ಮೀಸೆ?
ಹ್ಮ್ ಹ್ಮ್
ಓಕೆ ಇಲ್ಲ, ಕ್ಯಾರೆಕ್ಟರ್ ಅಂತಂದರೆ ಯಾವುದೇ ಕ್ಯಾರೆಕ್ಟರ್ ಆದರೂ ಕೂಡ ನಾವು ಮಾಡಲೇಬೇಕು.
ಹ್ಮ್
ಸೊ ಕಲಾವಿದ್ರು ಅಂತಂದಮೇಲೆ ಅದು ಇದು ಅಂತ ಹೇಳ್ಬಿಟ್ಟು ಅನ್ಕೊತಾ ಕೂತ್ಕೊಳ್ಬಾರ್ದು. ಓಕೆ ಸರ್ ನಾನು ಮಾಡ್ತೀನಿ.
ಹ್ಮ್ ಹ್ಮ್
ಓಕೆ ಅದಾದ ಕೂಡಲೇ ನೆಕ್ಸ್ಟು ಕ್ಯಾರೆಕ್ಟರ್ ಚೇಂಜ್ ಆಯಿತು, ಲೇಡಿ ಗೆಟಪ್ ಹಾಕ್ಸಿದ್ರು.
ಹ್ಮ್
ಯಾರಿಗೂ ಕೂಡ ಮುಖ ತೋರಿಸಿರ್ಲಿಲ್ಲ ನಾನು.
ಹಾ
ಮೀಸೆ ದಾಡಿಯಲ್ಲಿ ತೆಗೆಸ್ಕೊಂಡು ಬಂದ್ಮೇಲೆ ಯಾರಿಗೂ ಕೂಡ ಮುಖ ತೋರಿಸಿಲ್ಲ.
ಹಾ,
ನಾನಂತೂ
ಹಾ
ಫಸ್ಟು
ಕೆಲವೊಬ್ರು
ಕಂಡೇ ಹಿಡ್ದಿಲ್ಲ ಇವನನ್ನ.
ನನ್ಗೂ ಈಗ ಹಂಗೆ ಆಗಿದ್ದು.
ಅಲ್ಲಿ ಲೇಡಿ ಗೆಟಪ್ ಹಾಕಿದ್ದೆ, ಯಾರು ಯಾರು ಅಂತ ಹೇಳಿದೀನಿ. ಅಲ್ಲಿ ಒಬ್ಬ ಅಣ್ಣ, ಯಾವ ಅಣ್ಣ ಅವರು, ಅವ್ರ ಹೆಸರು,
ಹಾಂ ನಿರಂಜನಣ್ಣ,
ಹಾ
ಆಹಾ, ಅವ್ರ ಮಿಸ್ಸಸ್ ಅಂತ ಹೇಳಿದ್ರಲ್ಲ,
ನಿರಂಜನ ಹಾಂ
ಬಸ್ಸು ಬಸ್ಸು
ಹಾಂ ಇದು ಜಿರುಂಡೆ ಜಿರುಂಡೆ ರಘು.
ಹಾ
ಹಾ
ಸೀರುಂಡ ರಘು ನನ್ನ ಮಿಸ್ಸಸ್ ಬರ್
ಇವ್ರನ್ನ.
ಹಾಂ
ಹಾ ನನ್ನ
ಹಾ
ಹ್ಮ್
ಮಿಸ್ಸಸ್ ಅಂತಂದ್ರೆ ನಾನು ಅನ್ಕೊಂಡೆ ಮಿಸ್ಸಸ್ ಅಂತಾನೆ ಅನ್ಕೊಂಡಿದ್ದೆ ನಾನು, ಇವರೇ
ಹ್ಮ್
ಫುಲ್ ಇಂಪ್ರೆಸ್ ಆಗಿದ್ದೆ ನಾನೇ, ಎಷ್ಟ್ ಚೆನ್ನಾಗಿ ಕಾಣ್ತಿದ್ರು ಇವ್ರು, ಯಾರೋ ನ್ಯೂ
ಅಂತ ಅನ್ಕೊಂಡೇ ಇಲ್ಲ ನಾನು.
ಹ್ಮ್
ಕಂಟೆಸ್ಟೆಂಟ್ ಅನ್ಕೊಂಡು ಸಖತ್ತಾಗಿ ಕಾಣ್ತಿದ್ದ.
ಯಾರಿಗೂ ಕೂಡ ಗೊತ್ತಿರಲಿಲ್ಲ.
ಹಾ
ಸೊ ಸ್ಟೇಜ್ ಮೇಲೆ ಬಂದು ಎಲ್ಲ ಪರ್ಫಾರ್ಮೆನ್ಸ್ ಆಯಿತು. ಜಡ್ಜಸ್ಗಳು ಯಾರಿದು ಹೊಸ ಕಂಟೆಸ್ಟೆಂಟ್ ಬಂದಿದ್ದಾರಲ್ಲ ಯಾರು?
ಹ್ಮ್
ಅವಾಗ ಹೇಳ್ದೆ ನಾನು, ನಮ್ಮ ನೋಡ್ಲಿಕ್ಕೆ ನೀವು ಬರ್ಬೋದು, ನಿಮ್ಮ ನೋಡ್ಲಿಕ್ಕೆ ನಾವು ಬರಬಾರ್ದಾ ಅಂತಂದು.
ಹಾ
ಆಮೇಲೆ ಗೊತ್ತಾಗಿದ್ದು
ಅವಾಗ ಓ ಸಂಕೇತ್, ಓ ಮೈ ಗಾಡ್, ನೀನಾ, ನಮ್ಗೆ ಗುರ್ತಿಡಿಯೋಕ್ಕೆ ಆಗ್ತಾ ಇಲ್ಲ, ಲೇಡಿ ಗೆಟಪ್ನಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟಂದ್ರು.
ಹಾ ಹಾ ಹಾ
ಭಾಳ ಸಂತೋಷ ಆಯಿತು. ಸೊ ಅವಾಗ ಜಗಣ್ಣ ಅವ್ರು ಹೇಳಿದ್ರು, ಇಲ್ಲ ಇಷ್ಟು ದಿನದ ತನಕನೂ ನೀನು ರಿಷಬ್ ಶೆಟ್ಟಿ ಅವ್ರ ಥರನೇ ನೀ ಆ್ಯಕ್ಟ್ ಮಾಡಿ, ಈಗ ನೀನು ಸಂಕೇತಾಗೆ ಆ್ಯಕ್ಟ್ ಮಾಡ್ತಾ ಇದೀಯಾ, ಸೊ ಭಾಳ ಖುಷಿ ಆಯ್ತು ನಮಗೆ ಅಂತ ಹೇಳಿ.
ಹಾ ಹ್ಮ್
ಆಲ್ಮೋಸ್ಟ್ ಆಲ್ ನಾವು ಜೆಂಟ್ಸ್ ಹುಡುಗರು ಏನಿದ್ವಿ ಆಲ್ಮೋಸ್ಟ್ ಆಲ್ ಲೇಡಿ ಗೆಟಪ್.
ಹಾ,
ಹಾ
ನಾನಾಯ್ತು, ಸಂಕೇತ್ ಅವ್ರಾಯ್ತು, ಮತ್ತೆ ಭರತ್
ಹ್ಮ್
ಭರತ್ ಮಂಡ್ಯ,
ಮಂಡ್ಯ, ಭರತ್
ಹ್ಮ್
ಮಾಂತೇಶ್
ಹಾಸನ್, ಮಾಂತೇಶ್ ಅಣ್ಣ,
ಮಾಂತೇಶಣ್ಣ,
ಸಂಕೆ ಇವನು ಸಂದೀಪ್,
ಹ್ಮ್
ಹಾ ಸಂದೀಪ್
ಸಂದೀಪ್ ಅಣ್ಣ,
ಹ್ಮ್
ಹ್ಞೂ
ಅವ್ರು ಚಂದ ಕಾಣ್ಲಿ ಬಿಡ್ಲಿ, ಒಟ್ಟು ಲೇಡಿ ಗೆಟಪ್ನೇ ಕಂಡಿವ್ರಿ.
ಒಂದ್ಸಲ ಅದನ್ನ ನೋಡು, ಚೇಂಜಸ್ ಆಗುತ್ತೆ.
ಮಂಜಣ್ಣ,
ಆ ಹೌದು ಹೌದು.
ಒಟ್ಟು ಕಲಾವಿದ ಅದನ್ನು ಒಂದೇ ಪಾತ್ರಕ್ಕೆ ಸೀಮಿತವಾಗಿರಬಾರ್ದು, ಎಲ್ಲ ಪಾತ್ರಗಳನ್ನು ಕೂಡ ಮಾಡ್ತಾ ಇರಬೇಕು.
ಹ್ಮ್
ಅಂದರೆ ಅದನ್ನು ಹೇಳಿದ ಹೇಳಿದ ತಕ್ಷಣ ಎಲ್ಲರೂ ಕೂಡ ಶಾಕು. ಆ ಫಸ್ಟಿಗೆ ಎಂಟ್ರಿ ಆಗಬೇಕಾದ್ರೇ ಹೇಳಿದರು ನಮಗೆ, ಕಾಮಿಡಿ ಕಿಲಾಡಿಗಳಿಗೆ ಎಂಟ್ರಿ
ಹ್ಮ್
ನಮ್ಮ
ಯಾರ್ಯಾರಿಗೆ ಯಾವ ರೀತಿಯಾಗಿ ಕ್ಯಾರೆಕ್ಟರ್ ಬೀಳುತ್ತೆ ಗೊತ್ತಾಗೋದಿಲ್ಲ, ಸೊ ನೀವು ಯಾವುದಕ್ಕೂ ಕೂಡ ಪ್ರಿಪೇರ್ ಆಗಿರಲಿ.
ಹಾ
ನಾನು ಆಲ್ಮೋಸ್ಟ್ ಅಲ್ಲಿ ಅನ್ಕೊಂಡಿದ್ದೆ, ಆಯ್ತು ನನಗೆ ಕತ್ರಿ ಬೀಳುತ್ತೆ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೆ.
ಈಗ ನೀವು ರಿಷಬ್ ಶೆಟ್ಟಿ ಆಗಿದ್ರಿ, ಈಗ ಅವ್ರು ಹೇಳ್ದಂಗೆ ಶಿಲ್ಪಾ
ಹಾಂ
ಶಿಲ್ಪಾ ಶೆಟ್ಟಿ ಶೆಟ್ಟಿ.
ಶೆಟ್ಟಿ ಆಗಿದ್ದೀರಾ. ಈಗ ರಿಷಬ್ ಶೆಟ್ಟಿದು ಒಂದು ಡೈಲಾಗ್ ಹೇಳಬೇಕು, ಮತ್ತೆ ಚೇಂಜ್ ಓವರ್ ಆಗಿ ಶಿಲ್ಪಾ ಶೆಟ್ಟಿ ಅಥವಾ ಅಂದ್ರೆ ಫೀಮೇಲ್ ವರ್ಷನ್ ಒಂದು ಡೈಲಾಗ್ ಹೇಳ್ಬೇಕು ನೀವು.
ಹಾಂ
ಹಾ ಡೈಲಾಗ್ ಕೊಳ್ಳೆ,
ಹ್ಞೂ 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 ಓಕೆ.
ಹ್ಮ್
ಹಾಂ,
ನಿಮ್ಮ ಆಚ ಅಥವಾ ನಿಮ್ಮ ಆಚರಣೆ ಆಡಂಬರ ಎಲ್ಲ ಬಂದ್ ಮಾಡಿಸ್ಬಿಡ್ತೀನಿ.
ನೀನು ಅಪ್ಪನಿಗೆ ಹುಟ್ಟಿದವನಾದ್ರೆ ಬಂದ್ ಮಾಡ್ಸ, ಇಲ್ಲಿಂದ ಹೇಗೆ ಹೋಗ್ತೇನೆ ನಾನು ನೋಡ್ತೇನೆ ಬ್ಯಾವರ್ಸಿ.
ನಾ ಅಪ್ಪು ಹುಟ್ಟಿಲ್ಲ, ಅವು ಹುಟ್ಟಿನಿ.
ಹಾಂ, ಇದು ಈ ರೀತಿಯಾಗಿ.
ಹಾ, ಇದನ್ನ ನೀವು ನೆಕ್ಸ್ಟ್ ಲೇಡಿ ವರ್ಷನ್.
ಹಾಂ, ಲೇಡೀಸ್ ವರ್ಷನಲ್ಲಿ. ಹ್ಞೂ,
ನಿಮ್ಮ ಆಚರಣೆ ಆಡಂಬರ ಎಲ್ಲ ಬಂದ್ ಮಾಡಿಸ್ಬಿಡ್ತೀನಿ.
ನೀನು ಅಪ್ಪನಿಗೆ ಹುಟ್ಟಿದವನಾದ್ರೆ ಬಂದ್ ಮಾಡ್ಸ ನೋಡ್ತೇನೆ, ನೀ ಇಲ್ಲಿಂದ ಜೀವಂತ ಹೇಗೆ ಹೋಗ್ತೀಯ ನಾನು ನೋಡ್ತೇನೆ ಬ್ಯಾವರ್ಸಿ, ಬಲ್ಲಯ್ಯ ಬಾರ.
ನಾ ಜೀವಂತ ಹೋಗೋದಲ್ಲ, ನೀ ಜೀವಂತ ಹೋಗಿಲ್ಲ ಡೌಟ್.
ಸೂಪರ್.
ಈಗ ಮಾನ್ಸಿ ಮತ್ತೆ ಅಮೃತ್ ಅವರಿಗೆ ಈಗ ಇದೆ ಸೇಮ್. ನೀವೀಗ ಮೇಲ್ ವರ್ಷನ್ ಅಲ್ಲಿ ಡೈಲಾಗ್ ಹೇಳಬೇಕು.
ಬೇಡ ಮೇಡಮ್, ಬ್ಯಾಡ್ರಿ.
ಹ್ಮ್.
ಆಕಿ ನಾರ್ಮಲ್ ಮಾತಾಡಿದ್ರೆ ಮೇಲ್ ವರ್ಷನ್ ಇರ್ತದೆ.
ಏ
ಮೊನ್ನೆ ನಾನು ಕುಟ್ಟಿ ಕ್ಯಾರೆಕ್ಟರ್ ಹಾಕಿದ್ದೆ.
ಹಾ
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕ್ಯಾರೆಕ್ಟರ್ ಹಾಕಿರೋದು ಆಲ್ಮೋಸ್ಟ್ ಆಲ್ ಎಲ್ಲರೂ ಅನ್ಕೊಂಡು.
ಹಾ ಹಾ
ಹ್ಮ್ ಅವಳೇ ಜಾಸ್ತಿ ಅಮ್ಮಂದ್ ಹಾಕಿದ್ದಾಳೆ,
ಹಾ
ಅವಳಿಗಂತೂ ಕಂಟಿನ್ಯೂಟಿ ಒಳ್ಳೊಳ್ಳೆ ಕ್ಯಾರೆಕ್ಟರು.
ಅಂಟಿ, ಅಜ್ಜಿ, ಹುಡ್ಗಿ ಎಲ್ಲ.
ಹಾ
ನಾವು ಬರೀ ಹೆಂಡತಿ
ನೆಕ್ಸ್ಟ್ ವೀಕ್
ರೌಡಿ.
ಹ್ಮ್
ಹುಡ್ಗಿ, ಹೆಂಡತಿ ಹುಡ್ಗಿ, ಎರಡೇ ಕ್ಯಾರೆಕ್ಟರ್.
ನಾನು ರೌಡಿನೂ ಆಗಿದ್ದೀನಿ. ಮೊನ್ನೆ ಕುಟ್ಟಿ ಕ್ಯಾರೆಕ್ಟರ್ ಹಾಕಿದ್ದೆ, ಅದರಲ್ಲಿ ಸಖತ್ತಾಗಿ ನನ್ಗೆ ಇಷ್ಟ
ಕುಟ್ಟಿ ಕುಟ್ಟಿ. ಹ್ಮ್
ಹ್ಮ್.
ಆಯ್ತು ಕುಟ್ಟಿ ಕ್ಯಾರೆಕ್ಟರ್.
ಒಂದ್ ಡೈಲಾಗ್ ಹೇಳ್ಬೋದಾ?
ಮಲಯಾಳಿ ಕುಟ್ಟಿ
ಮಲಯಾಳಂ ಓಕೆ.
ಹ್ಮ್.
ಎಂಡೆ ಸರಿ.
ಎಂದ ಸರ ಎನ್ನ ಪೇರು ಮಲಯಾಳಿ ಕುಟ್ಟಿ ಎಂದ ಅಪ್ಪ ಎನ್ನ ಕುಟ್ಟಿ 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 ಪುಟ್ಟಿ ಮಾಡಿಟ್ಟಿ ಮನಸಲಾಯೋ.
ಹ್ಮ್.
ಮನಸ್ಸಲಾಯು.
ಅಲ್ಲ, ಅದು ಮಲಯಾಳಿ ಕುಟ್ಟಿನ ಮನೆಹಾಳಿ ಕುಟ್ಟಿನ?
ಅದು ಮಳೆ ಹಾ- ಮನೆ ಹಾಳಿಯ ಕುಟ್ಟಿ ಅಂತಾನೆ ಹೇಳಿದ್ದು ನಾನು.
ಮನೆ ಹಾಳಿ.
ಅದು ಮಲಯಾಳಿ ಏಳು ಬಾಯಲ್ಲಿ ಸಿಕ್ಕು ಮನೆ ಹಾಳಿ ಆಗಿದೆ ಅದು.
ಮಲೆಯಾಳಿ ಇವಳು ತಗ ವರ್ಷನ್ ಚೇಂಜ್ ಮಾಡಿದ್ದು ಮನೆ ಹಾಳಿ ಅಂತ.
ಆ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.